ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹನ್ನೊಂದು ಶ್ಲೋಕ ನಲವತ್ತೈದು. ಅದೃಷ್ಟಪೂರ್ವಂ ಋಷಿತೋ ಅಸ್ಮಿ ದೃಷ್ಟ್ವಾ ಭಯೇನ ಚ ಪ್ರವ್ಯಥಿತಂ ಮನೋ ಮೇ ತದೇವ ಮೇ ದರ್ಶಯ ದೇವರೂಪಂ ಪ್ರಸೀದ ದೇವೇಶ ಜಗನ್ನಿವಾಸ. ಅನುವಾದ: ನಾನು ಹಿಂದೆ ನೋಡದಿದ್ದ ಈ ವಿಶ್ವರೂಪವನ್ನು ಕಂಡು ಸಂತೋಷಪಟ್ಟಿದ್ದೇನೆ. ಆದರೆ ಅದೇ ಕಾಲದಲ್ಲಿ ನನ್ನ ಮನಸ್ಸು ಭಯದಿಂದ ತಲ್ಲಣಗೊಂಡಿದೆ. ಏ ಪ್ರಭುಗಳ ಪ್ರಭುವೇ, ಜಗನ್ನಿವಾಸನೇ, ನನ್ನಲ್ಲಿ ಕೃಪೆ ಮಾಡಿ ದೇವೋತ್ತಮ ಪರಮಪುರುಷನಾದ ನಿನ್ನ ರೂಪವನ್ನು ನನಗೆ ಮತ್ತೆ ತೋರಿಸು. ಭಾವಾರ್ಥ: ಅರ್ಜುನನು ಕೃಷ್ಣನ ಪರಮಪ್ರಿಯ ಸಖನಾದದ್ದರಿಂದ ಯಾವಾಗಲೂ ಆತನಿಗೆ ಪ್ರೀತಿ ಪಾತ್ರನು. ಅರ್ಜುನನು ಪ್ರಿಯ ಸ್ನೇಹಿತನಾಗಿ ತನ್ನ ಸ್ನೇಹಿತನ ಸಿರಿಯನ್ನು ಕಂಡು ಹರ್ಷಪಟ್ಟಿದ್ದಾನೆ. ತನ್ನ ಸ್ನೇಹಿತನಾದ ಕೃಷ್ಣನು ದೇವೋತ್ತಮ ಪರಮಪುರುಷ ಮತ್ತು ಇಂತಹ ಅದ್ಭುತವಾದ ವಿಶ್ವರೂಪವನ್ನು ತೋರಿಸಬಲ್ಲ ಎಂದು ಅರ್ಜುನನಿಗೆ ಸಂತೋಷವಾಗಿದೆ. ಆದರೆ ಅದೇ ಕಾಲದಲ್ಲಿ ವಿಶ್ವರೂಪವನ್ನು ಕಂಡು ತನ್ನ ಪರಿಶುದ್ಧ ಸ್ನೇಹದ ಕಾರಣದಿಂದ ಕೃಷ್ಣನ ವಿಷಯದಲ್ಲಿ ಹಲವು ಅಪರಾಧಗಳನ್ನು ಮಾಡಿದ್ದೇನೆ ಎಂದು ಅವನಿಗೆ ಭಯವಾಗುತ್ತದೆ. ಹೀಗೆ ಅವನ ಅವನು ಭಯಪಡಲು ಕಾರಣವೇ ಇಲ್ಲದಿದ್ದರೂ ಭಯದಿಂದ ಅವನ ಮನಸ್ಸು ವ್ಯಗ್ರವಾಗಿದೆ. ಆದುದರಿಂದ ಕೃಷ್ಣನು ತನ್ನ ನಾರಾಯಣ ರೂಪವನ್ನು ತೋರಬೇಕೆಂದು ಅರ್ಜುನನು ಬೇಡುತ್ತಿದ್ದಾನೆ. ಏಕೆಂದರೆ ಕೃಷ್ಣನು ಯಾವ ರೂಪವನ್ನಾದರೂ ಧರಿಸಬಲ್ಲ. ಈ ವಿಶ್ವರೂಪವು ಐಹಿಕವಾದದ್ದು ಮತ್ತು ಸ್ವಲ್ಪ ಕಾಲದ್ದು. ಏಕೆಂದರೆ ಈ ಐಹಿಕ ಜಗತ್ತು ಅಲ್ಪ ಕಾಲದ್ದು. ಆದರೆ ವೈಕುಂಠ ಲೋಕಗಳಲ್ಲಿ ಅವನಿಗೆ ಚತುರ್ಭುಜನಾದ ನಾರಾಯಣನ ದಿವ್ಯ ರೂಪವಿದೆ. ಆಧ್ಯಾತ್ಮಿಕ ಗಗನದಲ್ಲಿ ಲೆಕ್ಕವಿಲ್ಲದಷ್ಟು ಲೋಕಗಳಿವೆ. ಬೇರೆ ಬೇರೆ ಹೆಸರುಗಳ ತನ್ನ ಪರಿಪೂರ್ಣ ವಿಸ್ತರಣೆಗಳಿಂದ ಕೃಷ್ಣನು ಪ್ರತಿಯೊಂದು ಲೋಕದಲ್ಲಿಯೂ ಇದ್ದಾನೆ. ವೈಕುಂಠ ಲೋಕಗಳ ಪ್ರಕಟವಾದ ರೂಪಗಳಲ್ಲಿ ಒಂದನ್ನು ಕಾಣಲು ಅರ್ಜುನನು ಬಯಸುತ್ತಾನೆ. ಪ್ರತಿಯೊಂದು ವೈಕುಂಠ ಲೋಕದಲ್ಲಿಯೂ ನಾರಾ ನಾರಾಯಣ ರೂಪಕ್ಕೆ ನಾಲ್ಕು ಭುಜಗಳಿವೆ. ಆದರೆ ಶಂಖ, ಗದೆ, ಪದ್ಮ ಮತ್ತು ಚಕ್ರ ಈ ಸಂಕೇತಗಳ ಜೋಡಣೆಯು ಬೇರೆ ಬೇರೆಯಾಗಿರುತ್ತವೆ.
ಈ ನಾಲ್ಕು ವಸ್ತುಗಳನ್ನು ಬೇರೆ ಬೇರೆ ಕೈಗಳು ಹಿಡಿದಿರುವುದಕ್ಕೆ ಅನುಗುಣವಾಗಿ ನಾರಾಯಣನಿಗೆ ಬೇರೆ ಬೇರೆ ಹೆಸರುಗಳುಂಟು. ಈ ಎಲ್ಲ ರೂಪಗಳು ಕೃಷ್ಣನಿಂದ ಅಭಿನ್ನ. ಆದುದರಿಂದ ಅರ್ಜುನನು ಈ ಚತುರ್ಭುಜ ರೂಪವನ್ನು ತನಗೆ ತೋರಿಸಬೇಕೆಂದು ಪ್ರಾರ್ಥಿಸುತ್ತಾನೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ವಿಭಿನ್ನ ರೀತಿಯಲ್ಲಿ ಅರ್ಜುನ ತನ್ನ ಅಭಿಪ್ರಾಯವನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ vishvaroopa ಕಂಡು ಸಂತೋಷ ಪಟ್ಟಿದ್ದಾನೆ. ನಂತರ ಅದೇ ರೀತಿ ಭಯದಿಂದ ತಲ್ಲಣಗೊಂಡಿದ್ದಾನೆ. ನಂತರ ಕೃಪೆ ಮಾಡಿ ದೇವೋತ್ತಮ ಪರಮಪುರುಷದ ನಾಲ್ಕು ಕೈಗಳ ನಾರಾಯಣ ರೂಪವನ್ನ ತೋರಿಸು ಅಂತ ಕೇಳ್ತಾ ಇದ್ದಾನೆ. ಅಂದ್ರೆ ಕೃಷ್ಣನಿಗೆ ದ್ವಿಭುಜ ಇದೆ, ನಾರಾಯಣನಿಗೆ ಚತುರ್ಭುಜ ಇದೆ. ಅದೇ ಚತುರ್ಭುಜ ಇರ್ತಕ್ಕಂಥ ನಾರಾಯಣ ರೂಪನ ಅರ್ಜುನ ಇನ್ನೂ ನೋಡಿಲ್ಲ, ಅಥವಾ vishvaroopa ದರ್ಶನದಲ್ಲಿ ಆಗಿರತ್ತೆ. ವೈಕುಂಠ, ಗೋಲೋಕ, ಬೃಂದಾವನ ಅಥವಾ ಏನು ಸ್ವರ್ಗಲೋಕ, ಏನೇನು ಇರ ದೇವತೆಗಳಿದ್ದಾರೆ, ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ಲೋಕಗಳಿದೆ ಎಲ್ಲ ಕೂಡ ಅರ್ಜುನ ನೋಡ್ದ. ಆದ್ರೆ ಪ್ರತ್ಯೇಕವಾಗಿ ಈಗ ಕೃಷ್ಣನ ನಾಲ್ಕು ಭುಜಗಳಿರ್ತಕ್ಕಂಥ ನಾರಾಯಣ ರೂಪನ ನೋಡಬೇಕು ಅಂತ ಇಷ್ಟಪಡ್ತಾ ಇದ್ದಾನೆ. ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ಅರ್ಜುನನು ಕೃಷ್ಣನ ಪರಮಪ್ರಿಯ ಸಖ. ಆ ಕಾರಣದಿಂದ ಅರ್ಜುನನ ಕೃಷ್ಣ ಕೂಡ ಎಷ್ಟು ಪ್ರೀತಿಸ್ತಾ ಇದ್ದ, ಅವರ ಸ್ನೇಹಿತ ಸ್ನೇಹಿತರಾಗಿ ಯಾವ ರೀತಿ ಅವರ ಸಂಬಂಧ ಇತ್ತು ಅದನ್ನ ನೋಡಿ ನಾವು ಇಲ್ಲಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು, ಅರ್ಜುನ ಕೃಷ್ಣನ ಸಿರಿಯನ್ನ ಕಂಡು ಬಹಳ ಹರ್ಷಪಟ್ಟಿದ್ದಾನೆ. ನಂತರ ಕೃಷ್ಣ ದೇವೋತ್ತಮ ಪರಮಪುರುಷ ಇಂತಹ ಅದ್ಭುತವಾದಂಥ ವಿಶ್ವರೂಪವನ್ನ ಧರಿಸಬಲ್ಲ ಅಂತ ಕೂಡ ಅರ್ಥ ಮಾಡ್ಕೊಂಡಿದ್ದಾನೆ. ನಂತರ ಅರ್ಜುನನಿಗೆ ಬಹಳ ಸಂತೋಷ ಕೂಡ ಆಗಿದೆ. ಆದ್ರೆ ಪರಿಶುದ್ಧ ಸ್ನೇಹದಿಂದ, ಅಂದ್ರೆ ಫ್ರೆಂಡ್ ಆಗಿ ಕೃಷ್ಣ ಅರ್ಜುನ ಜೊತೆಯಲ್ಲಿ ಯಾವ ರೀತಿ ವ್ಯವಹಾರ ಮಾಡ್ಕೊಂಡಿದ್ದ, ಆದ್ರೆ ಈಗ ಆತನಿಗೆ ಅರಿವಾಗ್ತಾ ಇದೆ ಅರ್ಜುನನ್ಗೆ, ಆದ್ರೆ ನನ್ನ ಸ್ನೇಹಿತ ಇಷ್ಟು ದೊಡ್ಡ ವ್ಯಕ್ತಿ ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ vishvaroopa ನೋಡಿದ್ಮೇಲೆ ನನಗೊಂದು ರೀತಿ ಭಯನೂ ಆಗ್ತಾ ಇದೆ ಅಂತ ಇಲ್ಲಿ ತನ್ನ ಭಯ, ತನ್ನ ದಿಗ್ಭ್ರಮೆ ಎಲ್ಲ ವ್ಯಕ್ತಪಡಿಸ್ತಾ ಇದ್ದಾನೆ. ನಂತರ ಕೃಷ್ಣ ಅರ್ಜುನನಿಗೆ ಬಹಳ ಆಸೆ ಆಗ್ತಾ ಇದೆ ನಾರಾಯಣನ ರೂಪ ನೋಡ್ಬೇಕು ಅಂತ. ಅದರಲ್ಲೂ ಮುಖ್ಯವಾಗಿ ನಾವು ನೋಡಿರೋ ಹಾಗೆ ಶಂಖ, ಚಕ್ರ, ಗದೆ, ಪದ್ಮ ಅಂತ ಏನು ನಾಲ್ಕು ಕೈಗಳಲ್ಲಿ ಭಗವಂತ ವಿವಿಧ ವಿವಿಧ ಏನು ಆಯುಧಗಳನ್ನ ಇಟ್ಕೊಂಡಿರ್ತಾನೆ. ಅದರಲ್ಲಿ ಕೂಡ ಮುಖ್ಯವಾಗಿ ಎರಡು ಆಯುಧಗಳು ಭಗವಂತನ ಭಕ್ತರ ರಕ್ಷಣೆಗೆ, ನಂತರ ಇನ್ನೆರಡು ಭಕ್ತರಿಗೆ ಅಂದ್ರೆ ಯಾರು ತೊಂದರೆ ಕೊಡ್ತಾ ಇರ್ತಾರೆ ರಾಕ್ಷಸರಿಗೆ ಶಿಕ್ಷೆಯನ್ನ ಕೊಡೋದಕ್ಕೆ. ಅದನ್ನ ನಾವು ನಾಲ್ಕನೇ ಅಧ್ಯಾಯದಲ್ಲಿ ಕೂಡ ನೋಡಿದ್ವಿ, ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತಾಂ ಅಂತ. ಆ ಕೈಗಳು, ನಾಲ್ಕು ಕೈಗಳಲ್ಲಿ ಹಿಡ್ಕೊಂಡಿರ್ತಕ್ಕಂಥ ನಾಲ್ಕು ಆಯುಧಗಳು ಕೂಡ ಸಂಕೇತ ಯಾವ ರೀತಿ ಇರುತ್ತೆ ಅಂದ್ರೆ, ಪದ್ಮ ಇರ್ಬೋದು, ಅಂದ್ರೆ ಕಮಲಪುತ್ರ ಪತ್ರವನ್ನ ಯಾವ ರೀತಿ ಭಗವಂತ ಇಟ್ಕೊಂಡಿದ್ದಾನೆ, ನಂತರ ಅಭಯಹಸ್ತ ಯಾವ ರೀತಿ ಇರುತ್ತೆ, ಭಗವಂತ ಯಾವ ರೀತಿ ಆಶೀರ್ವಾದ ಮಾಡ್ತಾ ಇರ್ತಾನೆ, ನಂತರ ಯಾವ ರೀತಿ ಸುದರ್ಶನ ಚಕ್ರ ಇದೆ, ನಂತರ ಗದೆ ಯಾವ ರೀತಿ ಇದೆ, ಇದನ್ನೆಲ್ಲ ಯಾತಕ್ಕೆ ಇಲ್ಲಿ ವರ್ಣನೆ ಮಾಡಿದ್ದಾರೆ ಅಂದ್ರೆ ಪ್ರಭುಪಾದರು ಅಂದ್ರೆ ತನ್ನ ಭಕ್ತರ ರಕ್ಷಣೆಗೋಸ್ಕರ ಯಾವ ರೀತಿ ಏನೆಲ್ಲ ಆಯುಧಗಳನ್ನ ಇಟ್ಕೊಂಡಿದ್ದಾನೆ. ನಾವು ನೋಡಿದ ಹಾಗೆ ಶಂಖ ಇರುತ್ತೆ, ನಂತರ ಪದ್ಮ, ಅದೆರಡು ಏನಪ್ಪ ಅಂದ್ರೆ ಭಕ್ತರ ರಕ್ಷಣೆಗೋಸ್ಕರ. ಅಂದ್ರೆ ಶಂಖ ಕೂಡ ನಾವು ಇಲ್ಲಿ ಕುರುಕ್ಷೇತ್ರ ರಣರಂಗ ಪ್ರಾರಂಭ ಆಗೋಕ್ ಮುಂಚೆ ಶಂಖನ ನಾದ ಉಚ್ಚಾರಣೆ ಆಗತ್ತೆ, ಅಂದ್ರೆ ನಾವು ಯುದ್ಧಕ್ಕೆ ಸಿದ್ಧವಿದ್ದೀವಿ ಅಂತ. ಅದೇ ರೀತಿ ಶಂಖವನ್ನ ಪ್ರತಿಯೊಂದು ಮನೆಯಲ್ಲಿ ದೇವಸ್ಥಾನಗಳಲ್ಲಿ ಕೂಡ ಇಟ್ಕೊಂಡಿರ್ತಾರೆ. ಅಂದ್ರೆ ಅದು ಶುಭ ಸಂಕೇತ. ಅಂದ್ರೆ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಅನಿಷ್ಟವಾದಂಥ ಏನು ಯಾವುದೇ ರೀತಿ ನಮಗೆ ತೊಂದರೆ ಪಡಿಸ್ತಕ್ಕಂಥ ವಸ್ತು ಇದ್ರೆ ಕೂಡ ಅದು ನಮ್ಮಿಂದ ದೂರ ಹೋಗ್ಲಿ ಅನ್ನೋ ರೀತಿ ಕೂಡ ನಾವು ಶಂಖವನ್ನ ನಾವು ಮನೆಯಲ್ಲಿ ನಾವು ಪೂಜೆ ಸಮಯದಲ್ಲಿ ಉಪಯೋಗಿಸಿದಾಗ ಆ ಶಬ್ದದಿಂದ ಅಷ್ಟೊಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗತ್ತೆ ಅಂತ ನಾವು ಕೇಳಿದ್ದೀವಿ. ಅದು ಭಕ್ತರ ರಕ್ಷಣೆಗೋಸ್ಕರ ಶಂಖ ಇರ್ಬೋದು, ಪತ್ರ ಪತ್ರ ಇರ್ಬೋದು, ಅಂದ್ರೆ ಪದ್ಮ. ನಂತರ ಇನ್ನೆರಡು ಆಯುಧಗಳು ಅಂದ್ರೆ ಸುದರ್ಶನ ಚಕ್ರನ ನಾವು ನೋಡಿದ್ದೀವಿ. ಎಲ್ಲೆಲ್ಲಿ ಸುದರ್ಶನ ಚಕ್ರ ಭಗವಂತನ ಕೈಗೆ ಬರುತ್ತೆ ಆಗ ಅಲ್ಲಿ ಶತ್ರುವಿನ ನಾಶ ಖಂಡಿತ. ಅದರಲ್ಲೂ ಮುಖ್ಯವಾಗಿ ಶಿಶುಪಾಲನ ವಧೆ ಯಾವ ರೀತಿ ಅನ್ನೋದನ್ನ ನಾವು ಮಹಾಭಾರತದಲ್ಲಿ ನೋಡಿದ್ದೀವಿ. ಯಾವ ರೀತಿ ಒಂದು ಇಂಚು ಒಂದು ಡ್ರಾಪ್ ಕೂಡ ರಕ್ತ ಕೆಳಗಡೆ ಬೀಳ್ದಾಗೆ ಏನು ಶಿಶುಪಾಲನ ಶಿರಚ್ಛೇದನ ಯಾವ ರೀತಿ ಸುದರ್ಶನ ಚಕ್ರ ಮಾಡುತ್ತೆ ಅಂದ್ರೆ ಅದು ಬಹಳ ಸಂತೋಷವಾಗಿದೆ. ನಂತರ ಕೌಮುದಿಕೆಯನ್ನು ಗದೆಯನ್ನ ಯಾವ ರೀತಿ ಉಪಯೋಗಿಸ್ತಾನೆ ಕೃಷ್ಣ, ಅದರಲ್ಲೂ ಮುಖ್ಯವಾಗಿ ಮಹಾಭಾರತದಲ್ಲಿ ಕೆಲವು ಸಮಯದಲ್ಲಿ ಗದೆಯನ್ನ ಯಾವ ರೀತಿ ಪ್ರಹಾರ ಮಾಡ್ತಾನೆ ಅನ್ನೋದು ಕೂಡ ನಾವು ನೋಡಿದ್ದೀವಿ. ಅಂದ್ರೆ ಈ ನಾಲ್ಕು ವಿಧ ವಿಧವಾದಂಥ ಆಯುಧಗಳು, ಅದರಲ್ಲೂ ಮುಖ್ಯವಾಗಿ ಭಾರತದ ಮುಕ್ತಾಯದ ಹಂತದಲ್ಲಿ ಪ್ರಭುಪಾದರು ಹೇಳ್ತಾ ಇದ್ದಾರೆ, ಒಂದೊಂದು ಕೈಯಲ್ಲಿ ಒಂದೊಂದು ಆಯುಧ ಬದಲಾವಣೆ ಆಗ್ತಾ ಹೋದಾಗ ನಾರಾಯಣ ಹೆಸರು ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ಅದು ಶಂಕರ್ಷಣ ಇರ್ಬೋದು, ಅಥವಾ ವಾಸುದೇವ ಇರ್ಬೋದು, ಪ್ರದ್ಯುಮ್ನ ಇರ್ಬೋದು, ಅನಿರುದ್ಧ ಇರ್ಬೋದು, ವಾಮನ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಏನು ನಾಲ್ಕು ತೋಳುಗಳಿರ್ತಕ್ಕಂಥ ಭಗವಂತನ ರೂಪದಲ್ಲಿ ಆತನ ಹೆಸರು ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ಅದು ಬಹಳ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥ ಸಂಗತಿ. ಅದರಲ್ಲೂ ಚತುರ್ಭುಜರಾದಂಥ ನಾರಾಯಣನ ದಿವ್ಯ ರೂಪ ಯಾವ ರೀತಿ ಇರುತ್ತೆ, ಅದರಲ್ಲೂ ಬಹಳ ಆಕರ್ಷಣವಾಗಿರುತ್ತೆ. ಅಂದ್ರೆ ವೈಕುಂಠ ಲೋಕಗಳಲ್ಲಿ ಚತುರ್ಭುಜರಾಗಿರ್ತಕ್ಕಂಥ ನಾರಾಯಣರು ಅಲ್ಲಿರ್ತಾರೆ. ನಂತರ ಗೋಲೋಕ ಬೃಂದಾವನಕ್ಕೆ ಹೋದಾಗ ಮಾತ್ರ ನಮಗೆ ದ್ವಿಭುಜ ಅಂದ್ರೆ ಎರಡು ಕೈಗಳಿರ್ತಕ್ಕಂಥ ಕೃಷ್ಣನನ್ನ ನಾವು ನೋಡ್ಬೋದು. ಅಂದ್ರೆ ಈ ಐಹಿಕ ಜಗತ್ತಿಗೆ ಭಗವಂತ ಬಂದಾಗ ಅದರಲ್ಲೂ ಮುಖ್ಯವಾಗಿ vishvaroopa ಏನಪ್ಪಾ ಅಂದ್ರೆ ಐಹಿಕವಾದದ್ದು, ಕೇವಲ ಕೆಲವು ಸಮಯಗಳ ಮಾತ್ರ ಅದನ್ನ ವ್ಯಕ್ತಪಡಿಸ್ತಾನೆ ಭಗವಂತ. ಆದ್ರೆ ಅದು ಯಾವಾಗಲೂ ಶಾಶ್ವತವಾಗಿ ಇರೋದಿಲ್ಲ. ಭಗವಂತನ ಶಾಶ್ವತ ರೂಪ ಏನಪ್ಪಾ ಅಂದ್ರೆ ನಾಲ್ಕು ಭುಜ ಇರ್ತಕ್ಕಂಥ ನಾರಾಯಣ ರೂಪ, ನಂತರ ಎರಡು ಕೈಗಳಿರ್ತಕ್ಕಂಥ ಕೃಷ್ಣನ ರೂಪ. ಇಲ್ಲಿ ಈ ಸಂಕೇತಗಳನ್ನ ನಾವು ನೋಡ್ತಾ, ಅದರಲ್ಲೂ ಮುಖ್ಯವಾಗಿ ಅರ್ಜುನ ಯಾತಕ್ಕೆ ಕೃಷ್ಣನನ್ನ ಅಂದ್ರೆ ಕೃಷ್ಣನಿಗೆ ಬೇಡ್ಕೊಳ್ತಾ ಇದ್ದಾನೆ, ನಿನ್ನ ನಾರಾಯಣ ರೂಪವನ್ನ ನೋಡು, ತೋರಿಸು ಅಂತ. ಯಾಕಂದ್ರೆ ನಾರಾಯಣ ಯಾವಾಗ್ಲೂ ಏನಪ್ಪಾ ಅಂದ್ರೆ ತುಂಬಾ ವಿಜೃಂಭಣೆಯಿಂದ ಇರ್ತಾನೆ. ಅಂದ್ರೆ ಆತನಲ್ಲಿರ್ತಕ್ಕಂಥ ಕೌಸ್ತುಭ ಹಾರ ಇರ್ಬೋದು, ಸುಮಾರು ಆತನ ಅಲಂಕಾರ ಯಾವ ರೀತಿ ಇರತ್ತೆ ಅಂದ್ರೆ ನಮಗೆ ಮೈ ಜುಮ್ಮನ್ನತ್ತೆ. ಅಂದ್ರೆ ಕೆಲವು ಸಮಯದಲ್ಲಿ ತುಂಬಾ ವೇಷಭೂಷಣಗಳು, ತುಂಬಾ ಆಕರ್ಷಣೆ ಆಗ್ತಕ್ಕಂಥ ವಸ್ತ್ರಗಳನ್ನ ಯಾರು ಧರಿಸ್ಕೊಂಡು ಬಂದಾಗ ಏನಾಗುತ್ತೆ ಅಂದ್ರೆ ಆ ವಸ್ತ್ರಗಳನ್ನ ನೋಡ್ತಾ ನಾವು ನಿಂತು ಬಿಡ್ತೀವಿ. ಅದೇ ರೀತಿ ನಾರಾಯಣನಿಗೆ ಎಷ್ಟೊಂದು ಆಭರಣ ಇರತ್ತೆ ಅಂದ್ರೆ ಅದರಲ್ಲೂ ಮುಖ್ಯವಾಗಿ ವೈಕುಂಠ ಲೋಕದಲ್ಲಿ ಅಲ್ಲಿರ್ತಕ್ಕಂಥ ಸಹಚರರು ಕೂಡ ಅದೇ ರೀತಿ ಇರ್ತಾರಂತೆ. ನಾಲ್ಕು ಕೈಗಳಿರ್ತಕ್ಕಂಥ ನಾರಾಯಣನ ತರನೇ ಪ್ರತಿಬಿಂಬಿಸ್ತಾ ಇರ್ತಾರಂತೆ. ಅಂದ್ರೆ ಭಗವಂತ ಮತ್ತೆ ಭಗವಂತನ ಸೇವಕರನ್ನು ಗುರ್ತಿಡಿಯೋದು ತುಂಬಾ ಕಷ್ಟ ಆಗತ್ತಂತೆ. ಆ ರೀತಿ ಅಷ್ಟೊಂದು ವೈಭವವಾಗಿರ್ತಕ್ಕಂಥ ನಾರಾಯಣನ ರೂಪವನ್ನ ಇಲ್ಲಿ ಅರ್ಜುನ ತೋರಿಸು ಅಂತ ಕೇಳ್ತಾ ಇದ್ದಾನೆ ಕೃಷ್ಣನನ್ನ. ನಂತರ ಮುಂದಿನ ಶ್ಲೋಕದಲ್ಲಿ ಕೂಡ ಅರ್ಜುನ ಮತ್ತೆ ಏನನ್ನ ಕೇಳ್ಬೋದು ಅನ್ನೋದನ್ನ ನಾವು ನಾಳೆ ನೋಡೋಣ. ಹರೇ ಕೃಷ್ಣ.